ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಯಾರಾಗಬಹುದು ಅನ್ನುವಂಥ ಚರ್ಚೆ ಈಗ ಗುಪ್ತವಾಗಿ ನಡೀತಾ ಇದೆ, ಅದರ ಬಹಿರಂಗಕ್ಕೆ ಬಂದಿಲ್ಲ. ಸತೀಶ್ ಜಾರಕಿಹೊಳಿ ಏನು ಹೇಳ್ತಾರೆ ಅಂತಂದರೆ ಇದು ಪಕ್ಷಾತೀತ ಚುನಾವಣೆ ಅಂತ ಹೇಳ್ತಾರೆ. ಆದರೆ ಇದು ಪಕ್ಷ ಆಧಾರಿತ ಚುನಾವಣೆ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂತಂದರೆ ಈಗಾಗಲೇ ಅವರು ಪ್ರಚಾರವನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ರಾಹುಲ್ ಜಾರಕಿಹೊಳಿ ನಮ್ಮ ನಿಲ್ತಾರೋ ಬಿಡ್ತಾರೋ ಅಂತ ಗೊತ್ತಿಲ್ಲ ಅಂತ ಅವರೇ ಹೇಳ್ತಾರೆ. ಆದರೆ ತಯಾರಿ ಮಾತ್ರ ಭರ್ಜರಿಯಾಗಿ ನಡೆಸಿಬಿಟ್ಟಿದ್ದಾರೆ. ಈಗಾಗಲೇ ಏನು ಕೊಡಬೇಕು, ಯಾರ್ಯಾರು ಕೊಡಬಾರ್ದು ಎಲ್ಲವನ್ನ ಲಿಸ್ಟವನ್ನು ತೆಗೆದಿಟ್ಟಿದ್ದಾರೆ. ಪಿ ಕೆ ಪಿ ಎಸ್ಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರೇನು ಹೇಳ್ತಾರೆ, ಯಾರ ಜಿಲ್ಲೆ ತಾಲೂಕಿನಲ್ಲಿ ಪಿ ಕೆ ಪಿ ಎಸ್ ಏನು ಆಡಳಿತ ಮಂಡಳ ಬೆಂಬಲಿದೆ ಅವರಿಗೆ ನಾವು ಬೆಂಬಲ ಕೊಡ್ತೇವೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಪ್ರಭುತ್ವ ಸಾಧಿಸಿದವರು, ಎಕ್ಸ್ ಎಮ್ ಎಲ್ ಎಗಳು, ಎಮ್ ಎಲ್ ಎಗಳು, ಹಾಲಿ ನಿರ್ದೇಶಕರು ಕೂಡ ಸೇರಿದ್ದಾರೆ. ಅಂದರೆ ಪ್ರಬಲರಿಗೆ ಇವರು ನಿಲ್ಲಿಸುವಂಥ ತಯಾರಿಯಲ್ಲಿ ಇದ್ದಾರೆ. ನಂತರ ವಿಶ್ವನಾಥ್ ವೈದ್ಯ ಎಮ್ ಎಲ್ ಎ ಅವರು ಇವರ ಗುಂಪಿನಲ್ಲಿ ಇದ್ದಾರೆ. ಬಾಲಚಂದ್ರ ಜಾರಕಿಹೊಳಿ ನೇರವಾಗಿ ಪ್ರಚಾರವನ್ನೇ ಪ್ರಾರಂಭ ಮಾಡಿದ್ದಾರೆ. ಅರವಿಂದ್ ಪಾಟೀಲ್ ಖಾನಾಪುರದಿಂದ ನಮ್ಮ ಕ್ಯಾಂಡಿಡೇಟ್ ಅಂತ ಈಗಾಗಲೇ ಹೇಳಿದ್ದಾರೆ. ಆದರೆ ವಿಠಲ್ ಹೆಗಲೆ ಹಲಗೇಕರ್ ಅದನ್ನು ವಿರೋಧ ಮಾಡಿದ್ದಾರೆ. ಇನ್ನು ವಿಠಲ್ ಹಲಗೇಕರ ಏನು ಮಾಡ್ತಾರೆ ಕಾದು ನೋಡಬೇಕು. ಇನ್ನು ಅಂಜಲಿ ನಿಂಬಾಳ್ಕರ ಅವರು ಕೂಡ ತಯಾರಿ ನಡೆಸಿದ್ದಾರೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕೂಡ ತಯಾರಿ ನಡೆಸಿದ್ದಾರೆ. ಅಂದರೆ ಪ್ರತ್ಯೇಕವಾಗಿ ಇವರು ತಯಾರಿಯನ್ನು ನಡೆಸಿದ್ದಾರೆ.
ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ರಂಗೇರ್ತಾ ಇದೆ. ಎಲ್ಲರೂ ಅಖಾಡಕ್ಕೆ ಇಳಿತಿದ್ದಾರೆ. ನಿಮ್ದಿನ್ನ ಎಂಟ್ರಿ ಆಗಿಲ್ಲ. ಬೆಳಗಾವಿಯಿಂದ ಮಾಡ್ತೀರಾ ಅಥವಾ ಖಾನಾಪುರದಿಂದ ಎಂಟ್ರಿ ಮಾಡ್ತೀರಾ ಅಂತ?
ನೋಡೋಣ, ಅದು ಯಾವ ಯಾವ ರೀತಿ ಸಮಯ ಸಂದರ್ಭ ಬರುತ್ತೋ ಆ ರೀತಿ ನಡ್ಕೊಳ್ತೀವಿ. ಆದ್ರೆ ಜಿಲ್ಲೆಯಲ್ಲಿ ಒಂದು ಉತ್ತಮವಾದಂತ ಸಹಕಾರಿ ಬ್ಯಾಂಕ್ ಇದೆ. ಅಪೆಕ್ಸ್ ಬ್ಯಾಂಕ್ ಅನ್ನ ಬಿಟ್ರೆ ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ ಸಹಕಾರಿ ಕ್ಷೇತ್ರದಲ್ಲಿ ಅತಿ ದೊಡ್ಡ ಬ್ಯಾಂಕು ಮತ್ತೆ ಜನರ ವಿಶ್ವಾಸವನ್ನ ಗಳಿಸಿದಂತ ಬ್ಯಾಂಕು ಅಂದ್ರೆ ಬೆಳಗಾವಿಯ ಡಿ ಸಿ ಸಿ ಬ್ಯಾಂಕು. ಒಂದು ಪ್ರತಿಷ್ಠಿತೆ ಇದು ರೈತರಿಗೆ ಅನೇಕ ಅನೇಕರಿಗೆ ಸಹಾಯ ಸಹಕಾರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಡೋಣ, ಸಮಯ ಸಂದರ್ಭ ಯಾವ ರೀತಿ ನಮ್ಮನ್ನ ಇದನ್ ಮಾಡುತ್ತೋ ಆ ರೀತಿ ನಾವು.
ಇನ್ನು ರಮೇಶ್ ಜಾರಕಿಹೊಳಿ ಅವರು ಕೂಡ ಕೆಲವು ಸಭೆ ಸಮಾರಂಭಗಳನ್ನು ತಮ್ಮ ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಅಂದಾದರೆ ಇವ್ರ ಟಾರ್ಗೆಟ್ ಏನಂದರೆ ಒಂಬತ್ತು ನಿರ್ದೇಶಕರನ್ನು ನಾವು ಆರಿಸಿ ತರಲೇಬೇಕು. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತಂದರೆ ಡಿ ಸಿ ಸಿ ಬ್ಯಾಂಕ್ದಲ್ಲಿ ದುಡ್ಡಿದೆ, ನಂತರ ಹೇಗಾದರೂ ಮಾಡಿ ದುಡ್ಡು ಹೊಡಿಬೇಕು. ಎಲ್ಲಿ ಸತೀಶ್ ಜಾರಕಿಹೊಳಿ ಕೈ ಹಾಕ್ತಾರೆ ಅಲ್ಲಿ ಲಾಭದ ಲೆಕ್ಕಾಚಾರ ಇರ್ತೈತೆ. ತೆಗೆದು ನೋಡ್ರಿ ಅವ್ರ ಹಿಸ್ಟ್ರಿ, ಎಲ್ಲೆಲ್ಲಿ ಲಾಭ ಇದೆ ಅಲ್ಲೇ ಇವರು ಕೈ ಹಾಕ್ತಾರೆ. ತಮಗೆ ಗೊತ್ತಿದೆ, ಒಂದೇ ಕ್ಷಣದಲ್ಲಿ ರಮೇಶ್ ಕತ್ತಿನ ಬದಲು ಮಾಡಿಸ್ಬಿಟ್ರು. ನಿರ್ದೇಶಕ ಮಂಡಳಿ ಸಭೆ ನಡೆದಿತ್ತು. ಸಭೆಗೆ ಸು ಕೂಡ ಅವರು ತಿಳಿದು ತಿಳಿದು ಬರಲಿಲ್ಲ. ಅಂದ್ರೆ ಸಭೆ ಪ್ರಾರಂಭ ಏನಾಯ್ತು, ನಂತರ ಹನ್ನೆರಡು ಜನ ನಿರ್ದೇಶಕರು ರಾಜೀನಾಮೆ ಕೊಡಲಿಕ್ಕೆ ತಯಾರಾದರು. ಆವಾಗ ಅವರಿಗೆ ಸುಳಿವು ಸಿಕ್ತು. ಅಂದ್ರೆ ಇಷ್ಟೊಂದು ಗುಪ್ತವಾಗಿ ಅವರು ಎಲ್ಲ ವಿಚಾರವನ್ನು ಮುಚ್ಚಿಟ್ಟಿರ್ತಾರೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ವರ್ಸಸ್ ಸತೀಶ್ ಜಾರಕಿಹೊಳಿ ಆಗ್ಬೋದು, ನಂತರ ರಮೇಶ್ ಕತ್ತಿ ವರ್ಸಸ್ ಸತೀಶ್ ಜಾರಕಿಹೊಳಿ ಆಗ್ಬೋದು, ಅಥವಾ ಅಣ್ಣಾ ಸಾಹೇಬ್ ಜೊಲ್ಲೆ ವರ್ಸಸ್ ಬಾಲಚಂದ್ರ ಜಾರಕಿಹೊಳಿ ಆಗ್ಬೋದು, ಇನ್ನು ಲಕ್ಷ್ಮಣ ಸವದಿ ವರ್ಸಸ್ ಅದರ್ಸ್ ಆಗ್ಬೋದು. ಹೇಳಲಿಕ್ಕಾಗೋದಿಲ್ಲ. ರಾಜಕಾರಣದಲ್ಲಿ ಯಾರು ಯಾವ ಗುಂಪಿನಲ್ಲಿದ್ದಾರೆ ಅಂತ ಕೊನೆ ಕ್ಷಣವರೆಗೂ ಕೂಡ ಗೊತ್ತಾಗೋದಿಲ್ಲ. ಹೀಗಾಗಿ ಗುಪ್ತವಾಗಿ ಮೀಟಿಂಗ್ ಕೂಡ ನಡೀತಾರೆ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಏನು ಹೇಳ್ತಾರೆ, ಅವ್ರು ಓಟ್ ಹಾಕಿ ಹಾಕ್ತಾರೆ, ಅಲ್ಲಿ ಕ್ರಾಸ್ ವೋಟಿಂಗ್ ಆಗೋದಿಲ್ಲ. ಆದರೆ ಅಣ್ಣಾ ಸಾಹೇಬ್ ಜೊಲ್ಲೆ ಆಗಲಿ ಅಥವಾ ಪ್ರಭಾಕರ್ ಕೋರೆ ಹೇಳಿದಂಥ ಪಿ ಕೆ ಪಿ ಎಸ್ ಮೆಂಬರ್ಗಳು ಕ್ರಾಸ್ ವೋಟಿಂಗ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಹಿಂದೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಯಾವ ರೀತಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಲಿಕ್ಕೆ ಕೊನೆ ಕ್ಷಣದಲ್ಲಿ ಹೇಳಿದರು ತಮ್ಗೆ ಗೊತ್ತಿದೆ. ಸತೀಶ್ ಜಾರಕಿಹೊಳಿ ಹಸ್ತಕ್ಷೇಪಣ ಇತ್ತು ಅಲ್ಲಿ. ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಇವರನ್ನು ನಂಬಿದ್ದಾರೆ, ಆದರೆ ನಂಬಲಿಕ್ಕೆ ಅರ್ಹರಲ್ಲ, ಎಲ್ಲರಿಗೂ ಗೊತ್ತಿದೆ. ನಂತರ ಶುಗರ್ ಫ್ಯಾಕ್ಟ್ರಿಗೆ ದುಡ್ಡು ಬೇಕಾಗಿದೆ. ಐದರಿಂದ ಆರು ಹೊಸ ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಮಾಡುವಂಥ ಒಂದು ಯೋಚನೆ ಕೂಡ ಅವರಲ್ಲಿದೆ. ಹೀಗಾಗಿ ಅಲ್ಲಿ ದುಡ್ಡಿದೆ. ನಮ್ಮ ನಿರ್ದೇ ನಮ್ಮ ಚೇರ್ಮನ್ ಆದರೆ ನಮಗೆ ಅನಾಯಾಸವಾಗಿ ದುಡ್ಡು ಸಿಗ್ತೈತೆ ಅನ್ನುವ ಲೆಕ್ಕಾಚಾರದಲ್ಲೇ ಇದ್ದಾರೆ. ಲಾಭದ ದೃಷ್ಟಿಕೋನದಿಂದ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಂತರ ಕೊಡೋದ್ರಲ್ಲಿ ತಗೋದ್ರಲ್ಲಿ ಯಾವುದು ಹಿಂದೆ ಮುಂದೆ ನೋಡೋದಿಲ್ಲ. ಲಿಂಗಾಯತ್ ಲೀಡರ್ ಹಾಗಿಲ್ಲ, ಟ್ರೆಜರಿ ತೆಗಿತಾರೆ, ನೋಟು ತೋರಿಸ್ತಾರೆ, ಮುಚ್ಚಿಡ್ತಾರೆ. ಜಾರಕಿಹೊಳಿ ಬ್ರದರ್ಸ್ ಆಗಿಲ್ಲ. ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜಕೀಯವನ್ನು ಮಾಡ್ತಾರೆ. ನಂತರ ಪೆಟ್ಟಿಗೆ ತೆಗಿತಾರೆ, ಸ್ವಲ್ಪ ಕೊಡ್ತಾರೆ, ಮುಚ್ಚಿಡ್ತಾರೆ. ಅಂದ್ರೆ ಪಕ್ಷ ಬೆಳೆಸೋದ್ರಲ್ಲಿ, ಸಂಘಟನೆಯಲ್ಲಿ. ನಂತರ ಡಿ ಸಿ ಸಿ ಬ್ಯಾಂಕ್ ಏನು ಈ ಕೈ ಹಾಕಿದರೆ ಫೇಲ್ ಆಗೋದೇ ಇಲ್ಲ. ಹಿಂದಿನ ಸಲ ಆರ್ ಎಸ್ ಎಸ್ ಅವರು ಒಂದು ತಮ್ಮ ಲಾಭಕ್ಕಾಗಿ, ನಂತರ ಬಿ ಜೆ ಪಿ ಏನು ಸರ್ಕಾರ ಇತ್ತು ಅಲ್ಲಿ ಬಿ ಜೆ ಪಿಯವರು ಹೆಚ್ಚು ಆಯ್ಕೆ ಆಗುವಂತ ನೋಡಿಕೊಂಡ್ರು. ಈಗ ಸತೀಶ್ ಜಾರಕಿಹೊಳಿ ಅದನ್ನೇ ಮಾಡ್ತಾರೆ. ಆದರೆ Congress versus B J P ಅಲ್ಲಂತ ಕೊನೆಯವರೆಗೆ ಅದನ್ನೇ ಹೇಳ್ತಾರೆ ಅವರು. ಆದರೆ ಪಕ್ಷಾತೀತ ಚುನಾವಣೆ ಇದು ಅಲ್ಲ ಅಂತ ಏನು ಹೇಳ್ತಾ ಇದ್ದಾರೆ, ಇದು ಪಕ್ಕಾ ಸುಳ್ಳು. ಸತೀಶ್ ಜಾರಕಿಹೊಳಿ ತಂತ್ರಗಾರಿಕೆಯಲ್ಲಿ ನಿಪುಣರು, ಮಾಸ್ಟರ್ ಮೈಂಡ್ ಅನ್ಸ್ಕೊಂಡಿದ್ದಾರೆ. ಅವ್ರು ಏನು ಮಾಡ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರ್ತದೆ, ವಿರೋಧ ಪಕ್ಷದವ್ರಿಗೆ ಏನೂ ಗೊತ್ತಿರೋದಿಲ್ಲ. ಅದರ ವಿರೋಧ ಪಕ್ಷದ ಸದಸ್ಯರ ಹೆಗಲ ಮೇಲೆ ಕೈ ಇಟ್ಟನ ಅಡ್ಡಾಡ್ತಿರ್ತಾರೆ. ಹಿಂದೆ ಅನೇಕ ಬಾರಿ ತಾವು ನೋಡಿರ್ಬೋದು, ಇದನ್ನೇ ಮಾಡ್ಕೋತ ಬಂದಿದ್ದಾರೆ. ಇನ್ನು ಬಾಲಚಂದ್ರ ಜಾರಕಿಹೊಳಿ ಅವರು ಸಂಘಟನಾ ಚತುರರು, ನಂತರ ರಮೇಶ್ ಜಾರಕಿಹೊಳಿ ಅವರು ಅಗ್ರೆಸಿವ್, ಮೂರೂ ಇದ್ದಾವೆ.
ಹಣನೂ ಇದೆ, ಅಗ್ರೆಷನ್ ಇದೆ ಮತ್ತು ಸಂಘಟನೆಯೂ ಇದೆ. ಹೀಗಾಗಿ ಲಿಂಗಾಯತ್ ಲೀಡರ್ಸ್ ಏನೇ ಪ್ರಯತ್ನ ಮಾಡಿದ್ರು ಡಿ ಸಿ ಸಿ ಬ್ಯಾಂಕ್ ಈಗ ಅವ್ರ ಕೈಯಲ್ಲಿ ಹೋಗೋದೇ ಇಲ್ಲ. ಮತ್ತು ಇವರು ತಂತ್ರಗಾರಿಕೆಯಲ್ಲಿ ಎಲ್ಲಿ ಮಾಡ್ತಾ ಇದ್ದಾರೆ? ಪ್ರಭಾಕರ್ ಕೋರೆ ಸುಟ್ಕೇಸ್ ಗಿರಾಕಿ, ಇವ್ರು ಕೇವಲ ಸುಟ್ಕೇಸನ್ನ ಎನ್ಸ್ಕೊತ್ ಕೂತಿದ್ದಾರೆ. ಅಣ್ಣ ಜೊತೆಗೆ ರಾಜಕಾರಣ ಬರೋದಿಲ್ಲ. ಯಾಕಂದ್ರೆ ಎಂ ಪಿ ಚುನಾವಣೆಯಲ್ಲಿ ಇವ್ರು ನಿಂತಾಗ ಏನು ಮಾಡಿದರು? ಸದಸ್ಯರಿಗೆ ಬೆಂಬಲ ಬೆಲೆ ಕೊಡಲಿಲ್ಲ ಅಂತ ವಿರೋಧ ಪಕ್ಷರು ಯಾವ ರೀತಿ ಒಡೆದು ಹೋಗ್ತಾ ಇದ್ದಾರೆ ಅದು ಸಹಿತ ಇವರಿಗೆ ಕೊನೆ ಕ್ಷಣವರೆಗೆ ಗೊತ್ತಿರಲಿಲ್ಲ. ಇನ್ನೇನು ದುಡ್ಡು ಹಂಚ್ತಿದ್ರು ಅವ್ರಿಗೆ ಸತೀಶ್ ಜಾರಕಿಹೊಳಿ ಹೇಳಿದ್ರು, ನೀವು ದುಡ್ಡು ಹಂಚಬೇಡ್ರಿ, ನಿಮ್ಮ ಕಡೆನೇ ಇಟ್ಕೋರಿ, ನಾನು ಸ್ವಲ್ಪ ದುಡ್ಡು ನೀವೇ ತಗೋರಿ ಅಂದ್ರೆ ಹಂಚುವಂಥ ಏನು ದುಡ್ಡಿತ್ತು ಅಲ್ಲೇ ಉಳಿತು, ಹೋಗಿ ಮುಟ್ಲಿಲ್ಲ. ಅದು ಕೊನೆವರೆಗೆ ಜೊಲ್ಲೆ ಗೊತ್ತಾಗಲೇ ಇಲ್ಲ. ಲಕ್ಷ್ಮಣ ಸವದಿ ಏನು ಹೇಳ್ತಾರೆ, ನಾವೊಬ್ಬ ಆರಿಸಿ ಬಂದರೆ ಸಾಕು, ಇವರು ಸಾವಿರ ನನಗೆ ಆಗಬೇಕು, ಅವರು ಕೂಡ ಹಿನ್ನಡೆ ಆಗಿದೆ. ಇನ್ನು ರಮೇಶ್ ಕತ್ತಿ ವಿಷಯಕ್ಕೆ ಬರೋಣ. ಅವರು ನಾನು ಒಂದು ಕೈ ನೋಡ್ತೇನೆ ಅಂತ ಹೇಳಿದರೆ ನೀವೇನು ನೋಡೋರು, ನಿಮಗೆ ಗೊತ್ತಿಲ್ಲದ ನಿಮ್ಮನ್ನು ಕುರ್ಚಿ ಕೆಳಗೆ ಇಳಿಸಿಬಿಟ್ರು, ನಿಮಗೆ ಗೊತ್ತಾಗಲಿಲ್ಲ, ನೀವೊಬ್ಬರು ಆರಿಸಿ ಬರ್ಬೋದು. ಆದರೆ ಇಲ್ಲಿ ಚಹಾ ಬಿಸ್ಕಿಟ್ ತಿಂದ ಎದ್ದು ಹೋಗೋದು, ಏನಾದರೂ ಕ್ವಶನ್ ಕೇಳಿದ್ರೆ ಅದನ್ನು ನಿಮ್ಗೆ ಹೇಳೋದನ್ನೇ ಇಲ್ಲ,
ತಿಳ್ಕೊಂಡು ಕೂಡಲೇ ಅವರು ಗಪ್ಪ. ಅದಕ್ಕೆ ದಯಮಾಡಿ ಕಾಕ ಮಗ ಸ್ವಚ್ಛ ಆಗಿದವು, ಸ್ವಚ್ಛಂದವಾಗಿದೆವು. ನಿಮ್ಮ ಮಣಿ ಹೊಸ್ತಲ ಸೇವಾ ಮಾಡಕ್ ನಾವು ನಾಲ್ಕು ಮಂದಿ ಗಟ್ಟಿದೀವು. ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಬೇಡ್ರಿ. ಹೊರಗಿನವ್ರು ಯಾರು ಈ ನಮ್ಮ ತಾಲೂಕಿನ ಬರೋ ತಾಕತ್ತು ಇಲ್ಲ, ಬರುದು ಇಲ್ಲ, ಬರೋ ಬಿಡೋದು ಬೇಡ.
ಹೇಳಿ ಕೂಡ ಅರ್ಧಂಬರ್ಧ ಹೇಳ್ತಾರೆ. ಅಂದರೆ ಅಂಥ ಪರಿಸ್ಥಿತಿ ನಿಮಗೂ ಬಂದೇ ಬರ್ತದೆ. ಈಗ ಏನು ಮಾಡ್ಬೇಕಂದ್ರೆ ಜಾರಕಿಹೊಳಿ ಬ್ರದರ್ಸ್ ಅದರ್ಸ್ ಆದರೆ, ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಕಡೆ, ಲಕ್ಷ್ಮಣ್ ಸವದಿ, ಜೊಲ್ಲೆ, ಕೋರೆ, ಕವಟಗಿಮಠ, ಲಿಂಗಾಯತ್ ಲೀಡರು, ನಂತರ ಕಡಾಡಿ ಇದನ್ನು ನೇತೃತ್ವ ವಹಿಸ್ಬೇಕು. ಯಾಕಂದ್ರೆ ರಾಜಕಾರಣದಲ್ಲಿ ಚಾಣಾಕ್ಷಿಯವರು, ಯಾಕಂದ್ರೆ ಹೆಂಗೆ ಎಂ ಪಿ ಸೀಟು ಹೊಡ್ಕೊಂಡು ಬಂದರು ಯಾರಿಗೂ ಸಹಿತ ಗೊತ್ತಾಗಲಿಲ್ಲ ಕೊನೆಯವರೆಗೂ. ಪ್ರಭಾಕರ್ ಕೋರೆ ಇನ್ನೊಬ್ಬರ ಹೆಸರಿತ್ತು, ಆದರೆ ಇವ್ರ ಹೆಸರನ್ನೇ ಇರಲಿಲ್ಲ. ಆದ್ರೆ ಹೊರ ಇವರ ಎಂ ಪಿ ಆಗಿ ಬಂದರು ಅಂದರೆ ಇವ್ರ ನೇತೃತ್ವದಲ್ಲಿ ಕೂಡ ಆಗ್ಬೋದು. ಯಾಕಂದ್ರೆ ಇವರು ಜಾರಕಿಹೊಳಿ ಸಹೋದರ ವಿರುದ್ಧನೇ ಇದ್ದಾರೆ, ನಂತರ ರೈತರ ಪರವಾಗಿದ್ದಾರೆ. ಯಾವಾಗಲೂ ಅವರು ಪೇಪರ್ ಸ್ಟೇಟ್ಮೆಂಟ್ ನೋಡ್ರಿ, ಏನನ್ನ ಕಡ ಹಿಡಿದು ಅವ್ರು ರೈತರ ಪರವಾಗಿನೇ ಹೇಳಿಕೆಯನ್ನು ಕೊಡ್ತಾರೆ. ನಂತರ ಇದರ ರೈತರಿಗೆ ಸಾಲ ಕೊಡುವಂಥ ಬ್ಯಾಂಕ್ ಇಲ್ಲ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಉದ್ಯೋಗಪತಿಗಳಿಗೆ ಮತ್ತು ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪನೆ ಮಾಡ್ತಾರೆ ಅವರಿಗೆ ಕೊಡುವಂಥ ಬ್ಯಾಂಕ್ ಅಂತ ಮೊದಲೇ ಹೇಳಿದ್ದಾರೆ. ಅಂದ್ರೆ ಅವ್ರ ನೇತೃತ್ವದಲ್ಲಿ ಆದ್ರೆ ಮಾತ್ರ ಇದು ಮತ್ತೊಮ್ಮೆ ಲಿಂಗಾಯತರ ಕೈಯಲ್ಲಿ ಬರುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಆದರೆ ಇವರು ಒಗ್ಗೂಡೋದಿಲ್ಲ, ಯಾಕಂದ್ರೆ ಕೂಡು ಕೂಡು ಕುಡ್ದನೆ ಇವರು ಒಡೆದು ಬಿಡ್ತಾರೆ.
ಕೂಡ ಕೊಡೋದಿಲ್ಲ. ಮತ್ತು ಈಗಾಗಲೇ ಕೆಲವು ಲಿಂಗಾಯತ್ ಲೀಡರ್ಸನ್ನು ತಮ್ಮ ಬುಟ್ಟಿಗೆ ಹಾಕ್ಕೊಂಡಿದ್ದಾರೆ. ನೀನೇ ಅಲ್ಲ, ನಿನ್ನಿಂದಲೇ ಅಲ್ಲ, ನಿನಗೆ ಟಿಕೆಟ್ ಫಿಕ್ಸ್ ಅಂತೇಳಿ ರಾಜೇಂದ್ರ ಅಂಕಲಿನ ಹೊಡೆದಾರೆ. ಇಂಥ ಭಾಳ ಜನ ಇದ್ದಾರೆ. ನಂತರ ಇವ್ರು ಏನು ಮಾಡಬೇಕು ಅಂತಂದರೆ, ಈಗ ಇವರೆಲ್ಲ ಒಕ್ಕಟ್ಟಾಗಿ ಒಂದು ಮೀಟಿಂಗ್ ಕರೆದು ನಮ್ಮ ನಮ್ಮ ಸೀಟ ಇದೆ ಅಂತೇಳಿ ಅನೌನ್ಸ್ ಮಾಡಬೇಕು. ಆವಾಗ ಕರೆ ಕರೆ ಯುದ್ಧ ಪ್ರಾರಂಭ ಆಗ್ತದೆ. ಮತ್ತು ತಂತ್ರಗಾರಿಕೆಯಲ್ಲಿ ನಂತರ ರಾಜಕೀಯ ಚಾಣಾಕ್ಷ ನಡೆಯನ್ನು ಕೂಡ ಬೇಕಾಗ್ತದೆ. ಇದು ಯಾವುದೂ ಇವ್ರ ಕಡೆ ಇಲ್ಲ. ಹೀಗಾಗಿ ನಾವು ಹೇಳೋದು, ನಂತರ ಕೊನೆ ಕ್ಷಣದಲ್ಲಿ ರಾಹುಲ್ ಜಾರಕಿ ಜಾರಕಿಹೊಳಿ ಅಧ್ಯಕ್ಷರಾಗ್ಬೋದು, ಇಲ್ಲಾಂದ್ರೆ ತಮ್ಮ ಒಬ್ಬ ಹೆಬ್ಬಟ್ಟಿಗೆ ರೇಖೆ ಅಂತ ಅಂದು ಕುಣಿಸ್ತಾರೆ. ಅವನು ಬ್ಯಾಂಕ್ ವ್ಯವಹಾರನೂ ಗೊತ್ತಿರೋದಿಲ್ಲ, ಯಾವುದೂ ಗೊತ್ತಿರೋದಿಲ್ಲ. ಯಾಕಂದರೆ ಇವ್ರಿಗೆ ದುಡ್ಡು ತೆಗೆದುಕೊಳ್ಬೇಕಾಗಿದೆ ಅಲ್ಲಿಂದ ಕೊನೆ ಕ್ಷಣವರೆಗೆ. ನಾವು ಯಾರೂ ಸ್ಪರ್ಧೆ ಮಾಡೋದಿಲ್ಲ, ನಮ್ಮವ್ರು ಯಾರೂ ಅಧ್ಯಕ್ಷ ಆಗೋದಿಲ್ಲ ಅಂತ ಹೇಳ್ತಾರೆ. ಅದರ ಅಧ್ಯಕ್ಷ ಆದ ನಂತರ ಏ ನಮಗೇನು ನಿರ್ದೇಶಕರ ನಿರ್ದೇಶಕರು ಎಲ್ಲ ಕೂಡಿ ಒಂಬತ್ತು ಜನ ಆಯ್ಕೆ ಮಾಡಿದ್ರು, ಅದಕ್ಕೆ ನಾವು ಆಗಬೇಕಾಯಿತು ಅಂತ ಹೇಳ್ತಾರೆ. ಏನು ಪಿ ಕೆ ಪಿ ಎಸ್ ಏನು ಮೆಂಬರ್ಸ್ ಇದ್ದಾರೆ ಅವರು ಕ್ರಾಸ್ ವೋಟಿಂಗ್ ಅನ್ಕ ಆಗೋದಿಲ್ಲ. ಅಪೆಕ್ಸ್ ಬ್ಯಾಂಕ್ ಇವ್ರದ ಒಬ್ಬ ಮೆಂಬರ್ನ ತೆಗೆದುಕೊಂಡು ಬರ್ತಾರೆ. ಅಂದ್ರೆ ಒಂದು ಕಡಿಮೆ ಬಿದ್ರೂ ಕೂಡ ಕೊನೆ ಕ್ಷಣದಲ್ಲಿ ಆತ ಆತನಿಗೆ ಕೂಡ ಮತದಾನ ಹಕ್ಕಿದೆ, ಅದನ್ನು ಮಾಡ್ಕೊಂಡು ಬರ್ತಾರೆ. ಒಟ್ಟಾರೆ ಈ ಬಾರಿ ಈ ಜಾರಕಿಹೊಳಿ ಸಹೋದರ ಕೈಯಿಂದ ಡಿ ಸಿ ಸಿ ಬ್ಯಾಂಕ ಕಸಿದುಕೊಳ್ಬೇಕಾದ್ರೆ ಭಾಳ ಪ್ರಯತ್ನ ಮಾಡಬೇಕು, ಭಾಳ ನೀರು ಹರಿಸ್ಬೇಕು, ನೀರಿನಂತೆ ರೊಕ್ಕನೂ ಹರಿಸ್ಬೇಕು. ಅಂದಾಗ ಮಾತ್ರ ಸಾಧ್ಯ ಇದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.